ದಯವಿಟ್ಟು ಸ್ವಲ್ಪ ಗಮನಿಸಿ. ಈ ವಿನಾಯಕ್ ನಗರ ಜೆಕೆಪುರ ರೋಡಲ್ಲಿ ತುಂಬಾ ಪ್ರಾಬ್ಲಮ್ ಆಗಿದೆ. ನೀರು ಹಂಗೆ ಇದೆ, ಇದು ಗಲೀಜಾಗಿದೆ. ಮಕ್ಕಳಿಗೆ ಸ್ಕೂಲ್ ಇದೆ, ಮನೆಗಳಿದೆ, ಆಮೇಲೆ ಸೊಳ್ಳೆಗಳು ಕಚ್ಚುತ್ತೈತೆ. ಕುಡಿಯೋ ನೀರು ಪಕ್ಕದಲ್ಲೇ ಇದು. ನೀವು ಯಾರು ಗಮನಿಸೋದೇ ಇಲ್ಲ. ಈ ರೋಡಲ್ಲಿ ಎಷ್ಟು ಸರ್ತಿ ನಾವು ಕಂಪ್ಲೇಂಟ್ ಮಾಡ್ತೀವಿ, ಆದ್ರೆ ಅವ್ರು ಬಂದು ಕ್ಲೀನ್ ಮಾಡಿ ಒಂದ್ ಮಾರನೇ ದಿವಸ ಮತ್ತೆ ಇದೇ ಪ್ರಾಬ್ಲಮ್ ಆಗ್ತಾ ಇದೆ.
ನಾವು ವಿನಾಯಕ್ ನಗರಲ್ಲಿ ಪಕ್ಕ ತುಂಬಾ ಸತಿ ಕಂಪ್ಲೇಂಟ್ ಮಾಡಿದೀವಿ. ಅವ್ರು ಬರ್ತಾರೆ, ಕ್ಲೀನ್ ಮಾಡ್ತಾರೆ. ಎಷ್ಟೋ ಸತಿ ಕಂಪ್ಲೇಂಟ್ ಮಾಡ್ತೀವಿ, ಒಂದಿನ ಮಾತ್ರ ನೆಟ್ಟಿಗಿರುತ್ತೆ, ಮತ್ತೆ ನೆಕ್ಸ್ಟ್ ಡೇ ಇಂದ ಅದೇ ಪ್ರಾಬ್ಲಮ್ ಸೇಮ್. ಇಲ್ಲಿ ಸ್ಕೂಲ್ ಇದೆ, ತಿನ್ನಕ್ ಪ್ರಾಬ್ಲಮ್ ಆಗತ್ತೆ, ನಡೆಕ್ ಓಡಾಡಕ್ ಜನರ ಕಷ್ಟ ಆಗತ್ತೆ. ನಮ್ಮ ಮನೆ ಪಕ್ಕನೇ ಇಷ್ಟು ನೀರ್ ತುಂಬಿದೆ, ಆಚೆ ಬರಕ್ ನಮ್ಗೇನೆ ಹೆಂಗೋ ಆಗತ್ತೆ, ಕಷ್ಟ ಆಗತ್ತೆ. ಸ್ಮೆಲ್ ಬರ್ತಿರುತ್ತೆ any time, any time mosquitoes ಇರುತ್ತೆ. ಫುಲ್ ಡ್ರೈನೇಜ್ ಪ್ರಾಬ್ಲಮ್ ಇದೆ ಇಲ್ಲಿ ಫುಲ್ ರೋಡ್ ಅಲ್ಲಿ. ಈಗ ಮುಂಚೆ ಮುಂಚೆ ಇಷ್ಟು ಖಾಲಿ ಹೋಗ್ತಿತ್ತು, ಈಗ ಫುಲ್ ಮಳೆ ಬಂದ್ಬಿಟ್ರಂತೂ ಫುಲ್ ರೋಡೇ ಆಗ್ಬಿಡುತ್ತೆ.